ಆತ್ಮೀಯ ವೀಕ್ಷಕರಿಗೆ ಹಳ್ಳಿಕಟ್ಟೆ ನ್ಯೂಸ್ ಚಾನಲ್ಗೆ ಪ್ರೀತಿಯ ಸ್ವಾಗತವನ್ನು ಬಯಸ್ತೇನೆ. ವೀಕ್ಷಕರೇ, ಈ ದಿನ ನಾವು ಕರ್ನ ಕರುನಾಡ ಚಕ್ರವರ್ತಿ hatrick hero ಅಂತ ಹೆಸರು ಪಡೆದಿರುವಂತಹ ನಟ shivarajkumar ಅವರು ಶಾಸಕರೊಬ್ಬರ ವಿಚಾರಧಾರೆಯನ್ನು ಕುರಿತಾಗಿ, ಅಂದರೆ ಅವರ ಬಯೋಪಿಕ್ ಕುರಿತಾದಂತಹ ಒಂದು ಚಿತ್ರವನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಹಾಗೆ ಈ ಚಿತ್ರ ಕನ್ನಡ, ತೆಲುಗು ಮತ್ತು ತಮಿಳುನಾಡಿನಲ್ಲೂ ಸಹ ಮೂಡಿ ಬರ್ತಾ ಇದೆ ಅಂತೇಳಿ ನಾವು ಈಗ ಕೇಳ್ಪಟ್ಟಿದ್ದೀವಿ. ಹಾಗೆ ಟೀಸರ್ ಕೂಡ ರಿಲೀಸ್ ಆಗಿದೆ. ಸೊ ಈ ವಿಚಾರವಾಗಿ ನಾವು ಹೇಳೋದಕ್ಕೆ ಹೊರಟಿರುವ ವಿಚಾರ ಏನಪ್ಪ ಅಂದರೆ, ಈ ಗುಮ್ಮಡಿ ನರಸಯ್ಯ ಯಾರು, ಯಾವ ರಾಜ್ಯದ ಅಥವಾ ಯಾವ ಕ್ಷೇತ್ರದ ಶಾಸಕ ಅನ್ನುವಂಥದ್ದನ್ನು ನಾವು ನೋಡೋದಾದರೆ, ಈ ಗುಮ್ಮಡಿ ನರಸಯ್ಯ ಅನ್ನುವಂತಹ ವ್ಯಕ್ತಿ ತೆಲಂಗಾಣ ರಾಜ್ಯದ ಖಮ್ಮಂ ಜಿಲ್ಲೆಯ ಎಲ್ಲುಂಡು ಗ್ರಾಮದ, ಅಂದರೆ ಒಂದು ಆ ಒಂದು ಕ್ಷೇತ್ರದಲ್ಲಿ ಸತತ ಐದು ಬಾರಿ, ಅಂದರೆ ಇಪ್ಪತ್ತೈದು ವರ್ಷಗಳ ಕಾಲ ಶಾಸಕರಾಗಿ ಒಂದು ಸೇವೆಯನ್ನು ಸಲ್ಲಿಸಿರುವಂತಹ ವ್ಯಕ್ತಿ. ಹಾಗೆ ಸರಳ ಜೀವನವನ್ನು ಕೂಡ ಇವರು ಮಾಡ್ತಿರುವಂತಹ ವ್ಯಕ್ತಿ. ಒಂದು ಬುಡಕಟ್ಟು ಜನಾಂಗಕ್ಕೆ ಸೇರಿದಂತಹ ಈ ವ್ಯಕ್ತಿಯು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಮೊದಲನೇ ಬಾರಿಗೆ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಈ ವ್ಯಕ್ತಿಯ ವಿಶೇಷ ಏನಪ್ಪ ಅಂತಂದರೆ, ಈ ವ್ಯಕ್ತಿಯು ಸಿ ಪಿ ಐ ಪಕ್ಷದ ಮುಖಾಂತರ ಒಂದು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಾರೆ. ಹಾಗೆಯೇ ಸರಳ ಜೀವನವನ್ನು ನಡೆಸ್ತಿರ್ತಕ್ಕಂತಹ ಒಬ್ಬ ಏಕೈಕ ವ್ಯಕ್ತಿ ಅಂತಲೇ ಕೂಡ ಹೇಳ್ಬೋದು. ಈ ಎಲ್ಲುಂಡು ಕ್ಷೇತ್ರದಲ್ಲಿ ಆಯ್ಕೆಯಾದಂತಹ ಈ ನರಸಯ್ಯನವರು ಸಾಮಾನ್ಯವಾಗಿ ಆ ಒಂದು ಕ್ಷೇತ್ರದ ಬುಡಕಟ್ಟು ಜನಾಂಗದ ಒಂದು ಏನು ಮೂಲಭೂತ ಸೌಕರ್ಯಗಳಾದಂತಹ ನೀರಾಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಮತ್ತು ಅಲ್ಲಿನ ರಸ್ತೆಗಳನ್ನಾಗಿರ್ಬೋದು, ಇವಕ್ಕೆಲ್ಲ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಆ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸ್ತಾ ಬರ್ತಾರೆ. ಈಗಲೂ ಕೂಡ ಇವರು ಸರ್ಕಾರ ನೀಡಿರುವಂತಹ ಕ್ವಾರ್ಟರ್ಸ್ನಲ್ಲೇ ವಾಸ ಮಾಡ್ತಾಯಿದ್ದಾರೆ. ಹಾಗೆ ಅವರೊಂದು ಆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನರ ಸಮಸ್ಯೆಗಳನ್ನ ತಿಳ್ಕೊಳ್ಳೋದಕ್ಕೆ, ಓಡಾಡೋದಕ್ಕೆ ಅವರು ಈಗಲೂ ಸಹ ಸೈಕಲನ್ನೇ ಬಳಸ್ತಾರೆ ಅನ್ನುವಂತಹದ್ದು ವಿಶೇಷ. ಆದರೆ ಇತ್ತೀಚಿನ ದಿನಗಳಲ್ಲಿ ರಾಜಕಾರಣಿಗಳು ಯಾವುದೇ ಒಂದು ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಬೇಕಾದ್ರೆ ಸುತ್ತಮುತ್ತ ಒಂದು ನಾಲ್ಕು ಜನ ಬಾಡಿಗಾರ್ಡ್ಸ್ಗಳು, ಕಾರ್ಯಕರ್ತರುಗಳನ್ನೆಲ್ಲ ಒಟ್ಟಿಗೂಡಿಸ್ಕೊಂಡು ಆ ಒಂದು ಕ್ಷೇತ್ರಕ್ಕೆ, ಅಂದರೆ ನಾವು ಯಾವ ಜಾಗಕ್ಕೆ ಅವರು ಭೇಟಿ ನೀಡ್ತಿರ್ತಾರೋ ಅಲ್ಲೆಲ್ಲ ಅದ್ಧೂರಿಯಾಗಿ ಏನೋ ಕಾರ್ಯಕ್ರಮಗಳನ್ನ ಆಯೋಜಿಸಿ ಅವರಿಗೆ welcome party ಕೂಡ ಎಲ್ಲ ಮಾಡ್ತಾಯಿರ್ತಾರೆ. ಅದಕ್ಕೆ ತದ್ವಿರುದ್ಧವಾಗಿರ್ತಕ್ಕಂಥದ್ದು ಈ ಗುಮ್ಮಡಿ ನರಸಯ್ಯನವರು. ಇವರು ಕೇವಲ ಸೈಕಲ್ನಲ್ಲೇ ಅವರು ವಿವಿಧ ಕ್ಷೇತ್ರಗಳಿಗೆ ಭೇಟಿಯನ್ನು ನೀಡ್ತಾರೆ. ತುಂಬ ದೂರ ಯಾವುದೋ ಒಂದು ಮೀಟಿಂಗ್ ಇದೆ ಅಥವಾ ಇನ್ನೊಂದು ಏನೋ ಒಂದು ಇದೆ ಅನ್ನುವಂತಹ ಸಂದರ್ಭದಲ್ಲೂ ಕೂಡ ಇವರು ಸರ್ಕಾರಿ ಬಸ್ಸನ್ನೇ ಕೂಡ ಬಳಸ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಇವರು ತಮ್ಮ ಆದಾಯಕ್ಕಾಗಿ ಏನಪ್ಪ ಅಂದರೆ ರಾಜಕಾರಣವನ್ನು ಮಾಡ್ತಾಯಿದ್ದಾರೆ, ಜೊತೆಗೆ ಕೃಷಿಯನ್ನು ಇವರು ಮುಖ್ಯವಾಗಿ ಆಧಾರವಾಗಿ ಇಟ್ಕೊಂಡಿದ್ದಾರೆ. ಅಂದರೆ ಕೃಷಿಯನ್ನು ಮಾಡಿಕೊಂಡು ಇವರು ತಮ್ಮ ಆದಾಯದ ಮೂಲವನ್ನು ಗಳಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಈ ಚುನಾವಣೆಗೆ ಸ್ಪರ್ಧಿಸುವ ಮುಂಚೆ ಅಫಿಡವಿಟನ್ನು ಸಲ್ಲಿಸ್ತಾರೆ, ಆಶೆಯನ್ನು ಆಸ್ತಿಯನ್ನು ಘೋಷಣೆ ಮಾಡ್ಕೋತಾರೆ. ಆ ಸಂದರ್ಭದಲ್ಲಿ ಇವರು ಕೇವಲ ನಾಲ್ಕು ಲಕ್ಷ ರೂಪಾಯಿಗಳ ತಮ್ಮ ಆಸ್ತಿಯನ್ನು ಘೋಷಣೆಯನ್ನು ಮಾಡಿಕೊಂಡಿರ್ತಾರೆ. ಈ ಒಂದು ಕ್ಷೇತ್ರದ ಜನರು ಇವರನ್ನು ಪ್ರಜಾಲ ಮನಿಷಿ ಅಂತೇಳಿ ಕರೀತಾರೆ. ಅಂದರೆ ಜನರ ಮನುಷ್ಯ ಅಂತೇಳಿ ಕರೀತಾರೆ. ಅಷ್ಟರ ಮಟ್ಟಿಗೆ ಇವರು ಈ ಜನ ಜನರಲ್ಲಿ ಮತ್ತು ಈ ಒಂದು ಕ್ಷೇತ್ರದಲ್ಲಿ ನಂಬಿಕೆಯನ್ನು ಉಳಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಪೊಲೀಸರು ಬುಡಕಟ್ಟು ಜನಾಂಗದ ಮೇಲೆ ನಡೆಸಿದಂತಹ ದೌರ್ಜನ್ಯದ ಕುರಿತಾಗಿ ಅಂದಿನ ಮುಖ್ಯಮಂತ್ರಿಗೆ ಇವರು ಬಹಿರಂಗವಾಗಿ ಒಂದು ಪತ್ರವನ್ನು ಬರೀತಾರೆ. ಅದು ಕೂಡ ಹೆಚ್ಚಿನ ಮಹತ್ವವನ್ನು ಪಡೆದುಕೊಳ್ಳುತ್ತದೆ. ಹೀಗೆ ಸಾಮಾನ್ಯ ಮನುಷ್ಯನಂತೆಯೇ ಸಾಮಾನ್ಯ ರೀತಿಯಲ್ಲೇ ಓಡಾಡಿಕೊಂಡಿರುವಂತಹ ಈ ಗುಮ್ಮಡಿ ನರಸಯ್ಯನವರ ಕುರಿತಾದಂತಹ ಒಂದು ಚಿತ್ರದಲ್ಲಿ ನಟ ಶಿವರಾಜ್ ಕುಮಾರ್ ಅವರು ಅಭಿನಯಿಸುತ್ತಿರುವುದು ಒಂದು ಖುಷಿಯ ವಿಚಾರ. ಹಾಗೆ ಆ ವ್ಯಕ್ತಿಯ ಸರಳ ಜೀವನ ಮತ್ತು ಆ ವ್ಯಕ್ತಿಯ ಕಾರ್ಯವೈಖರಿಯನ್ನು ಚಿತ್ರದ ಮೂಲಕ ಬೇರೆ ಬೇರೆ ರಾಜ್ಯಗಳಿಗೆ ತಲುಪಿಸುವಲ್ಲಿ ಈ ಒಂದು ಚಿತ್ರ ಯಶಸ್ವಿಯಾಗಲಿ. ಹಾಗೆ ಆ ವ್ಯಕ್ತಿಯ ಆ ಒಂದು ಕ್ಷ ಕ್ಷೇತ್ರದ ಶಾಸಕರಾದಂತಹ ಗುಮ್ಮಡಿ ನರಸಯ್ಯನವರ ಸರಳ ಜೀವನ, ಅವರ ಒಂದು ಅಧಿಕಾರದಲ್ಲಿರ್ತಕ್ಕಂತಹ ಅಭಿವೃದ್ಧಿ ಕಾರ್ಯ ಏನು ಕಾರ್ಯಗಳೇನಿದೆಯೋ ಅದು ಇತರ ರಾಜಕಾರಣಿಗಳಿಗೂ ಮಾದರಿಯಾಗಲಿ ಅನ್ನುವಂತಹ ಆಶಯದೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಕರೇ.